ಹತ್ರ ಕೇಳಿದ್ರೆ ನಮ್ಗಿನ್ನೂ ಗೊತ್ತಿಲ್ಲ ಅನ್ನುವಂತ ನಮ್ಮ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಸಾರ್ವಜನಿಕವಾಗಿ ನಮ್ಮ ಹುಡುಗರನ್ನ ಕಾಪಾಡ್ಲಿಕ್ಕೆ ನಾವೇ ತಂಡವನ್ನ ಮಾಡ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತದ ಅನ್ನುವಂತ ಉತ್ತರವನ್ನ ನಮ್ಮ ಸರ್ಕಾರ ಕೊಡ್ಬೇಕಾಗಿದೆ. 4 ದಿನ ಆಯ್ತು, ಮಿನಿಸ್ಟರ್ ಆಗ್ಲಿ ಮತ್ತೊಬ್ಬರಾಗ್ಲಿ ಯಾರು ಬಂದು ಪ್ರಶ್ನೆ ಮಾಡುವಂತದ್ದು ವಿಚಾರಿಸುವಂತ ಕೆಲಸ ಒಬ್ಬನೇ ಒಬ್ಬ ಸರ್ಕಾರದ ವತಿಯಿಂದ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಬಂದು ಮಾಡಿದ್ದಾರೆ, ಆದ್ರೆ ಅವರಿಗೆ ಯಾವುದರ ಬಗ್ಗೆ ನಾವು ನಮ್ಮನ್ನ ಗಮನ ಹರಿಸಬೇಕು ಎಂಬುದು ಈ ಜಿಲ್ಲೆಯಲ್ಲಿ ಗೊತ್ತಿಲ್ಲವೋ ಇಲ್ವೋ ಅನ್ನುವಂಥ ನಮ್ಮ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ನಮ್ಮ ಸಣ್ಣ ಸಣ್ಣ ಮಕ್ಕಳು ಮದ್ಯ ವ್ಯಸನ ಇರ್ಬೋದು, ಡ್ರಗ್ಸ್ಗೆ ganja ಕ್ಕೆ ಬಲಿಯಾಗ್ತಿದ್ದಾರೆ. ನಾವು ಹೇಳಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಅಥವಾ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳ ಹತ್ರ ಹೇಳಿದ್ರೆ ಅದರ ಬಗ್ಗೆ ಒಂದು ಅಸಡ್ಡೆ ಭಾವನೆ, ಎಲ್ಲ ಕಡೆ ಹೊಯ್ಗೆ ಅದು ಇದು ಅನ್ನುವಂಥ ಬಗ್ಗೆ ಕಾನ್ಸಂಟ್ರೇಷನ್ ಇರ್ತದೆ ವಿನ ಶಾಲೆಯ ಸುತ್ತಮುತ್ತ ಎಲ್ಲ ganja ಮಾರುವುದೆಲ್ಲ ಓಪನ್ ಆಗಿ ಮಾರ್ತಾ ಇದ್ದಾರೆ. ಈ ವ್ಯವಸ್ಥೆ ganja ಕ್ಕೆ ರಿಲೇಟೆಡ್ ಅನ್ನುವಂಥದ್ದನ್ನ ತುಂಬಾ ಜನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಪೊಲೀಸ್ ಇಲಾಖೆ ಮೇಲೆ ಗೌರವ ಏನಿದೆ, ನಂಬಿಕೆ ಏನಿದೆ, ಅದು ಕಳೆದು ಹೋದ್ರೆ ಸಾರ್ವಜನಿಕರೇ ಮತ್ತು ನಾವು ಮುಂದೆ ಏನಾದ್ರೂ ಬಂದು ಮಾಡ್ಬೇಕಾಗ್ತದೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಖಂಡಿತ ಕಾಡ್ತಾ ಇದೆ. ನಾವೆಲ್ಲರ ಇಲ್ಲಿ ಬ್ರಿಜೇಶ್ ಚೌಟ್ರಿಗೆ ಹೇಳಿದ್ರು, ಡ್ರಗ್ಸ್ ಬಗ್ಗೆ ಬಹಳ ಒತ್ತನ್ನು ಕೊಟ್ಟು ಅವರು ಪಾರ್ಲಿಮೆಂಟ್ ಈ ಬಗ್ಗೆ ಮಾತಾಡಿದ್ರು. ನಾವೆಲ್ಲರೂ ಸಹ ನಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದ್ರೆ ನಾವು ಎಷ್ಟು ಮಾತಾಡಿದ್ರು ಸಹ ಡ್ರಗ್ಸಿನ ಬಗ್ಗೆ, ಕೇರಳದಿಂದ ಬರುವಂತ ಡ್ರಗ್ಸಿನ ಬಗ್ಗೆ ಇರಬಹುದು, ಒಂದೊಂದು ಸತಿ ಡ್ರಗ್ಸ್ ಅನ್ನು ಹಿಡಿತಾರೆ ಮತ್ತು 6 ತಿಂಗಳು ವಿಷಯದಲ್ಲಿ ಇರುವುದಿಲ್ಲ. ಈ MMR ಪ್ರದೇಶ ಇರ್ಬೋದು, ರೈಲ್ವೆ ಟ್ರ್ಯಾಕ್ ನ ಬದಿಯಲ್ಲಿ ನಡ್ಕೊಂಡು ಹೋಗುತ್ತಿರುವಂತ ಪ್ರದೇಶ ಇರ್ಬೋದು, ಅಥವಾ ಈ ಹುಡುಗ ಅಲ್ಲಿಂದ ಎಲ್ಲಿಗೆ ಹೋದ, ಇದ್ರ ಬಗ್ಗೆ ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗ್ತದ ಇಲ್ವಾ ಅನ್ನುವಂಥ ಪ್ರಶ್ನೆ ಜನರ ಮನಸ್ಸಲ್ಲಿ ಬರ್ತಾ ಇದೆ. ಅದಕ್ಕೆ ಸರಿಯಾದ ಉತ್ತರವನ್ನ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಕೊಡಬೇಕಾದಂತ ಅವಶ್ಯಕತೆ ಇದೆ. ನಮ್ಮ ಪ್ರಶ್ನೆ ಇಷ್ಟೇ, ಕಾನೂನು ಸುವ್ಯವಸ್ಥೆ, ನಮ್ಮ ಮನೆ ಒಬ್ಬ ಹುಡುಗ ಮಿಸ್ಸಿಂಗ್ ಆದ್ರೆ, ನಮ್ಮ ಮನೆ ಒಬ್ಬ ಹುಡುಗಿ ಯುವತಿ ಮಿಸ್ಸಿಂಗ್ ಆದ್ರೆ ಅದ್ರ ಬಗ್ಗೆ ಯಾರು ಅದಕ್ಕೆ ತಲೆ ಹಾಕದೆ ಅದು ಅದರಷ್ಟಕ್ಕೆ ಬಿಟ್ಟು ಅದೊಂದು ಸಹಜ ರೀತಿಯ ವ್ಯವಸ್ಥೆ ಅನ್ನುವಂತ ಧೋರಣೆಯನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ತೆಗೆದುಕೊಂಡ್ರೆ ಸಾರ್ವಜನಿಕರು ಇನ್ನು ಮುಂದೆ ಕೈಕಟ್ಟಿ ಕೂತ್ಕೊಳ್ಳುವಂತ ಅವಕಾಶ ಇಲ್ಲ. ನಮ್ಮ ಒಂದು ಇತಿಮಿತಿ ಏನಿದೆ ಅದನ್ನ ನಾವು ಮೀರುವಂತ ಪರಿಸ್ಥಿತಿ ನಮಗೆ ಬರಬಾರ್ದು. ಈ ನಿಟ್ಟಲ್ಲಿ ನಾವೆಲ್ಲರೂ ಸಹ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ, ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ವಿನಂತಿ ಮಾಡುವಂತ ಪರಿಸ್ಥಿತಿ ಬರ್ತದೆ ಇಲ್ವೋ ಗೊತ್ತಿಲ್ಲ. ಈ ಸಮಯದಲ್ಲಿ ಸರಿಯಾದ ಅದ್ರ ಹಿಂದೆ ಯಾರಿದ್ದಾರೆ, ಅದ್ರ ಹಿಂದೆ ಯಾವ ವ್ಯಕ್ತಿಗಳ ಕೈವಾಡ ಇದೆ, ಆ ಪ್ರದೇಶದಲ್ಲಿ ಹೋಗೋರು ಬರೋರು, ಈ ಹಿಂದೆ ಸಹ ಗಲಾಟೆ ಆಗಿದೆ, ಇದು ಮೊದಲು ಬಾರಿ ಅಲ್ಲ. ಹಿಂದೆ ಅಲ್ಲಿ ಹೋಗುವಂತರನ್ನ ಎಷ್ಟೋ ಜನ ತಡೆದು ಅವರನ್ನ ಪ್ರಶ್ನೆ ಮಾಡಿದಂತುಂಟು. ಅವರನ್ನೆಲ್ಲ ನೀವು ಇನ್ವೆಸ್ಟಿಗೇಷನ್ಗೆ ಒಳಪಡಿಸದಿದ್ರೆ ನಾವು ಸಮಾಜ ಬಹಳ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.